ಬೋಲೋ ಭಾರತ್ ಮಾತಾ ಕಿ ಯಡಿಯೂರಪ್ಪ ಜಿ ಕಿ. KR Pete ತಾಲೂಕಿನ ಹೆಮ್ಮೆಯ ಪುತ್ರ ಯಡಿಯೂರಪ್ಪ ಅವರಿಗೆ.
ಸನ್ಮಾನ್ಯ ಯಡಿಯೂರಪ್ಪನವರ 81ನೇ ಹುಟ್ಟಿದ ಹಬ್ಬವನ್ನು ಅವರ ಕಾರ್ಯಕರ್ತರು ಹಾಗೂ ನಾರಾಯಣಗೌಡರ ಬಳಗದವರು ಬಹಳ ಅರ್ಥಪೂರ್ಣವಾಗಿ ಆಶ್ರಮದಲ್ಲಿ ಆಚರಿಸುತ್ತಿದ್ದಾರೆ. ಆಶ್ರಮದಲ್ಲಿ ದೀಪ ಬೆಳಗುವ ಮೂಲಕ ಹಾಗೂ ಗಿಡಕ್ಕೆ ನೀರೆರೆಯುವ ಮೂಲಕ ಅವರಿಗೆ ಶುಭ ಕೋರಿರುತ್ತಾರೆ.
ನಮಸ್ಕಾರ. ಈ ದಿವಸ ನಮ್ಮ ತಾಲೂಕಿನ ಸುಪುತ್ರರಾದ ಬಿ.ಎಸ್. ಯಡಿಯೂರಪ್ಪನವರು 4 ಬಾರಿ ಮುಖ್ಯಮಂತ್ರಿಗಳಾಗಿ ನಮ್ಮ ಒಂದು KR ಪೇಟೆಗೆ, ನಮ್ಮ ನಾರಾಯಣಗೌಡರಿಗೆ 2000 ಕೋಟಿ ಅನುದಾನಗಳನ್ನು ಕೊಟ್ಟು ಇವತ್ತು KR ಪೇಟೆ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ ಯಡಿಯೂರಪ್ಪನವರು ಹಾಗೂ ನಮ್ಮ ನಾರಾಯಣಗೌಡರೇ ಸಾಕ್ಷಿ. ಈ ಒಂದು ದಿವಸ ನಮ್ಮ ಯಡಿಯೂರಪ್ಪನವರ 81 ವರ್ಷವನ್ನು ಮುಗಿಸಿ 82ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಒಂದು ಒಳ್ಳೆಯದಾಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ನಾರಾಯಣಗೌಡರ ಬಳಗದ ಪರವಾಗಿ, ಅವರ ಕಾರ್ಯಕರ್ತರ ಅಭಿಮಾನಿಗಳ ಪರವಾಗಿ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೇವೆ.
ಈ ದಿವಸ ನಮ್ಮ ಯಡಿಯೂರಪ್ಪನವರು 80 ವರ್ಷ 81ಆಗಿ 82ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಈ ರಾಜ್ಯದ ಮತ್ತು ಬೂಕನಕೆರೆಯ ಸುಪುತ್ರರಾದ ಬಿ.ಎಸ್. ಯಡಿಯೂರಪ್ಪನವರು ಈ ದಿವಸ ಅವರ ಹುಟ್ಟುಹಬ್ಬವನ್ನು ಅನಾಥಾಶ್ರಮದಲ್ಲಿ ಆಚರಿಸ್ತಾ ಇದ್ದಾರೆ. ನಮ್ಮ ನಾರಾಯಣಗೌಡರ ಅಭಿಮಾನಿಗಳ ಬಳಗ ಮತ್ತು ನಾವೆಲ್ಲರೂ ಬಂದು ಅವರಿಗೆ ಇನ್ನೂ ಆಯಸ್ಸು ಆರೋಗ್ಯ ಚೆನ್ನಾಗಿ ಕೊಡಲಿ. ಈ ರಾಜ್ಯದಲ್ಲಿ ಇನ್ನೂ ಅವರ ಬಳಗದವರು ಅವ್ರ ಕಡೆಯವರು ಎಲ್ಲರೂ ಒಳ್ಳೆಯ ರಾಜ್ಯಭಾರ ಮಾಡಬೇಕು ಅಂಥೇಳಿ ಈಗಾಗಿರ್ತಕ್ಕಂಥ ದುರಸ್ಥಿತಿಗೆ ಈ ಇದನ್ನು ಇತಿಶ್ರೀ ಹೇಳಿ ಏನೋ ನಮ್ಮ ಯಡಿಯೂರಪ್ಪನವರು ಕೊಟ್ಟಂಥ ನೀತಿ ನಿಯಮ ಈ ತಾಲೂಕಿಗೆ ಅಭಿವೃದ್ಧಿ ಮಾಡಿದಂಥ ಇದಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತಾ ಇದ್ದೀವಿ.
BS Yediyurappa G ಕಿ, ನಾರಾಯಣ್ ಗೌಡ ಜಿ ಕಿ, JP Nadda G ಕಿ, ಅಮಿತ್ ಶಾ ಜಿ ಕಿ, ವಿಜಯೇಂದ್ರ ಜಿ ಕಿ. ಬಂಧುಗಳೇ, ನಮ್ಮ ಕೃಷ್ಣರಾಜ ಇವತ್ತು ನಾರಾಯಣಗೌಡರ ಅಭಿಮಾನಿಗಳಾದ ನಾವೆಲ್ಲ ಕೂಡ ಒಂದಾಗಿ ಇವತ್ತು ನಮ್ಮ ನಾಯಕರಾದ ಯಡಿಯೂರಪ್ಪ ಅವರ ಹುಟ್ಟುಹಬ್ಬವನ್ನ ನಮ್ಮ KR Pete ಪಟ್ಟಣದ ಹೊರವಲಯದ ಸಾಧುವನಹಳ್ಳಿ ಬಳಿ ಇರ್ತಕ್ಕಂಥ ಮಾತೃಭೂಮಿ ಅನಾಥಾಶ್ರಮದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಕೂಡ ಅನಾಥರ ನೋವಿನಲ್ಲಿ, ಅನಾಥರ ಸಂತಸದಲ್ಲಿ ನಾವು ನಮ್ಮ ನಾಯಕನ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಇದು ನಿಜವಾಗ್ಲೂ ಕೂಡ ಇವತ್ತು ನಮಗೆ ಸಂತೋಷ ಆಗಿದೆ. ಗಿಡವನ್ನು ನೆಟ್ಟು ನೀರನ್ನು ಎರೆದಿದ್ದೇವೆ, ಅನಾಥರಿಗೆ ಹಣ್ಣು ಹಂಪಲನ್ನು ಮತ್ತು ಬ್ರೆಡ್ಡನ್ನು ನೀಡಿದ್ದೇವೆ.
KR Pete ಹೆಮ್ಮೆಯ ಸುಪುತ್ರ BS ಯಡಿಯೂರಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ 81ನೇ ಇಸ್ವಿಯನ್ನು ಮುಟ್ಟಿ 82ನೇ ಇಸ್ವಿ ಕಾಲಿಡ್ತಾ ಇದ್ದಾರೆ. ಅವರಿಗೆ ಭಗವಂತ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ, ಅವರ ಕುಟುಂಬ ಇನ್ನೂ ಹೆಚ್ಚು ರಾಜಕೀಯ ಒಲವನ್ನು ಬೆಳೆಯಲಿ ಅಂತೇಳಿ ಆಶಿಸ್ತಾ, ಮತ್ತು ಈ ತಾಲೂಕಿಗೆ ಅವರು ನಿಮ್ಮ ರೈತರ ಪರವಾಗಿ ಮತ್ತು ಅಭಿವೃದ್ಧಿ ಅಧಿಕಾರನಾಗಿ ಈ ರಾಜ್ಯಕ್ಕೆ ಹಲವಾರು ಸೇವೆಗಳನ್ನ ಕೊಟ್ಟಿರ್ತಾರೆ. ಅವರಿಗೆ ದಯಾಮಯನಾದ ಭಗವಂತ ಇನ್ನು ಹೆಚ್ಚು ಆಯಸ್ಸನ್ನು ಕೊಟ್ಟು ಈ ದೇಶ ಕಾಯುವಂಥ ಅವಕಾಶವನ್ನು ಅವ್ರ ಮಗ ರಾಘವೇಂದ್ರ ಮತ್ತು ವಿಜಯೇಂದ್ರ ಅವ್ರಿಗೆ ಇಬ್ರಿಗೂ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.